ಇದು ಬರೋಣ ಯಾರಾದರೂ, ಇದು ಇದೆ ಓನರ್ ಯಾರು ಬನ್ನಿ.
ಹಗ್ಗ ಕಿತ್ಕೊಬಿಡೋದು.
ಅಣ್ಣ, ತಮ್ಮ ಹೆಸರು ಹೇಳಿ.
ರವಿ ಅಂತ.
ರವಿ ಅವರೇ, ಬೇರೆ ಯಾವ್ದವರು?
ಬೇರೆದರು.
ಹಾಂ ಹಾಂ ಹಾಂ. ಇದು ಬೀಜದವ್ರಿಗೆ ಸಾಕೋದು ನಿಮ್ಮ ಪರಂಪರೆನಾ?
ಪರಂಪರೆ ಇದು.
ಯಾವ ಕಾಲದಿಂದ?
ಇದು ನಮ್ಮ ತಾತನ ಕಾಲದಿಂದ.
ಹೌದಾ? ಓಹೋ. ಇದೆಷ್ಟಲ್ಲೂ?
ಇದು ಈಗ ಎರಡಲ್ಲಿ ಕಡೆಗದೆ.
ಎರಡನೇದು ಕೆಡವಿದೆ. ಇಲ್ಲಿ ಮಾರಾಟ ಪ್ರದರ್ಶನಕ್ಕೆ ಮಾರಾಟಕ್ಕೆ ಬಂದಿದ್ದೀರಾ?
ಮಾರಾಟ.
ಹಾಂ ಹಾಂ. ಏನು ಹೇಳ್ತೀರಣ್ಣ ವ್ಯಾಪಾರ?
ಈಗ 1.20 ಹೇಳ್ತಾ ಇದ್ದೀವಿ.
1.20.
ಏನು ಬಂದರೆ ಏನೋ 90, 95 ಕೆಲ ಹಾಕ್ಬೋದು.
ಹಾಂ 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 ಹಾಂ.
ಸುಮ್ಮನೆ ಜನ ಫೋಕಸ್ ಬಿಡ್ತಾರಲ್ಲ, ಆ ಥರ ನಾವೇನು ಹೇಳೋದಿಲ್ಲ.
ಈಗ ಇದು ಮಾರಿದ್ರೆ ಮತ್ತೆ ನಿಮಗೆ ಬೇಕಲ್ಲ?
ಇಲ್ಲಿ ಕರ ಪುನಃ ಅದಲ್ಲ, ಹಾಂ, ರೆಡಿ ಆಗದೆ ಅದೆಲ್ಲ ಬಿಡ್ಬೇಕು ಅಷ್ಟೇ.
ಓ, ರೆಡಿ ಆಗ್ತಾ ಇದೆ. ಹೌದಾ?
ಹಾಂ, ಈಗ ಎತ್ಕೊಟ್ಟಡಿಗೆ ಇನ್ನು ಎತ್ತು ಹುಡಿಕ ಬರ್ತಾರಲ್ಲ ಈಗ ಜನ, ಮನೆ ದನ ಇರಲೇಬೇಕಲ್ಲ.
ಹೌದೌದು, ಇರಲೇಬೇಕು ನಿಮ್ಮ ಹತ್ರ ಒಂದು ಹೋರಿ ಬೇರೆ ಬೇಕೇ ಬೇಕಲ್ಲ.
ಇದು ನಿಂತೋದ ಕಾಲಕ್ಕೆ ಆ ಕಡೆಗೆ ಒಂದದ ಅದು ಬಿಡ್ಕೋತೀವಿ.
ಅದೇ ಅದೇ. ಹಾಂ ಹಾಂ ಹಾಂ. ಚೆನ್ನಾಗಿದೆ. ಎಲ್ಲ ಒಳ್ಳೊಳ್ಳೆ ತಳಿಗಳೇ ಕಟ್ತೀರಾ ನೀವು.
ಹಾಂ,
ಹಾಂ. ತಮ್ಮದು ಮೊಬೈಲ್ ನಂಬರು?
ಮೊಬೈಲ್ ನಂಬರು ಬಾಯ್ಲಿ ಎಲ್ಲ ಸರ್.
ಚೆನ್ನಾಗಿ ಸಾಕಿದ್ದೀರಾ. ಶೋಕಿ ಮಾತ್ರನಾ ಅಥವಾ?
ಇಲ್ಲ, ಸೋಕೆ ಆದಷ್ಟು ಮನೆ ಭಂಗ ಮಾಡ್ಕೋತೀವಿ.
ಹಾಂ, ಎಷ್ಟು ಬೇಕು ಅಷ್ಟು ಕೆಲಸ ಮಾಡಿಕೊಂಡು ಉಳಿದಂತೆ ಶೋಕಿ ಮಾಡ್ಕೊಂಡು ಇರ್ತೀರಾ.
ಹಾಂ, ಮಾಮೂಲಿ ಭಂಗ ಮಾಡ್ತೀವಿ. ಈಗ ಒಂದು 2 ತಿಂಗಳು ಅನ್ನಂಗೆ ನಾವು ನೊಗ ತೆಗೆದು ಬಿಡ್ತೀವಿ ಅಷ್ಟೇ.
ಹೌದಾ?
ಹಾಂ, ಎರಡೇ ಎರಡೇ ತಿಂಗಳು ಎತ್ತು ಮೇಸೋದು ನಾವು.
ಹಾಂ, ಚೆನ್ನಾಗಿ ಸಾಕಿ. ಹಾಂ,
ಮಾಮೂಲಿ ಎಲ್ಲ ಕೆಡ್ಸ್ಬಿಟ್ಟಿಗೆ ನಾವು ಅಡ್ಡದಿಡಿ ಬಡ್ದಾಕಿರ್ತೀವಿ. ಜಾತ್ರೆಗೆ ಹೋದ ಒಂದು ವಾರ, ಒಂದು ತಿಂಗಳು, ಒಂದುವರೆ ತಿಂಗಳು ಹಂಗೆ ರೆಸ್ಟ್ ಕೊಡ್ತೀವಿ. ಆಗ ಏನು ಮಾಡೋದಿಲ್ಲ.
ಆವಾಗೇನು ಮಾಡಲ್ಲ. ಹಾಂ,
ಆಗ ಬರೀ ನೆಡ್ಸೋದು ಇಲ್ಲ ಸದ, ಅಲ್ಲಿಂದ ಇಲ್ಲಿಗೋ ಗಾಡಿ ಟ್ರವಲ್ಸಯ್ಯ.
ಹೌದಾ?
ಹಾಂ,
ಹಾಂ. ಇವು ಎಷ್ಟಲ್ಲೀಗ?
ಈಗ 4ರಿಂದ 6ರಲ್ಲಿ ಕೆಡ್ಗವೆ.
ಆರಲ್ಲಿ ಕೆಡವೆ.
ಹ್ಞೂ, ರೈಟು ಇವು 1.80 ತೊಗೊಂಡಿದ್ದೋ, ಈಗ 2,40,000 ವ್ಯಾಪಾರ ಹೇಳ್ತಾ ಇದೀವಿ.
ರೇಟು ಹೇಳ್ತಾ ಇದ್ದೀರಾ. ಹಾಂ, ಚೆನ್ನಾಗಿದೆ ಬಿಡಿ. ಶೋಕಿನೂ ಬೇಕಾದ್ರೆ ತೊಗೊಂಡು ಆರಾಮಾಗಿ ಇದು ಮಾಡ್ತಾರೆ.
ನಮ್ಗೆ ಎರಡೆರಟಿಗೂ ಆಯ್ತದಲ್ಲ ಇವು, ಸೋಕಿಗೂ ಆಯ್ತವೆ, ಇದಕ್ಕೂ ಆಯ್ತವೆ ಅಂತ.
ಹಾಂ, ಎತ್ತು ಆಗ್ತದೆ.
ಇವೆಲ್ಲ ಆಗ್ಲಿಂದ ಪರಂಪರೆ ಮಾಡ್ಕೊಂಡ್ಬಂದಿವಲ್ಲ, ಇವ್ರಲ್ಲಿ ಎಷ್ಟಾರ ಹೋಗ್ಲಿ ಎಷ್ಟಾರ ಬರಲಿ,
ಹಾಂ, ಆ ಪರಂಪರೆ ಉಳ್ಸ್ಕೋಬೇಕಲ್ಲ ನೀವು. ಹೌದೌದು.
ಅವರೇ ನಮ್ಮ ಗೌಡ್ರು.
ಹಾಂ, ಅಣ್ಣೇಗೌಡರು.
ಹ್ಞೂ.